ನೀ ನಾನು ಸಾಮಾನ್ಯವಾಗಿ ಮಧ್ಯದಲ್ಲಿ ಎದ್ದೇಳಲ್ಲ.
ಎದ್ದಿದ್ದೀರಲ್ಲ, ಮಾತಾಡಿ.
ನೀವು ಎದ್ದೇಳ್ಬೇಕು ಸರ್, ಏನ್ ತಪ್ಪೇನಿಲ್ಲ.
ಇಲ್ಲ ಇಲ್ಲ ಇಲ್ಲ, no, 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 no.
ನಿಮ್ಗೆ ಅಧಿಕಾರ ಇದೆ ನೋಡಿ.
ನೀವು ಸದನ ನಾಯಕರು.
ಸದನ ನಾಯಕರು ನಿಜ, ಆಗ ಆದರೂ ಕೂಡ ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಮಧ್ಯ ಮಧ್ಯೆ ಹೇಳಿ ಅವರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ನಾನು ಯಾವತ್ತೂ
ಆಯ್ತಪ್ಪ, ಅದನ್ನ ಹೇಳಿ.
ಆ ಪವರ್ ನೀವು ಖರ್ಗೆ ಅವ್ರಿಗೆ ಕೊಟ್ಬಿಟ್ಟಿರ.
ಮಾಡಲ್ಲ. ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಲ್ಲ,
ಆ, ಬೆಲ್ಲ
ಜಾರಿ ಸಪ್ತಕ್ಕೆ
ಮಾಡ್ಲೂಬಾರ್ದು.
ಆಯ್ತು,
ಅವ್ರು ಏನ್ ಮಾತಾಡ್ತಾರೆ ಮಾತಾಡಿ, ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಸರ್ಕಾರ ತಯಾರಾಗಿದೆ, ಉತ್ತರ ಕೊಡ್ತದೆ.
ಹೇಳ ಪ್ಲೀಸ್.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಸದನದ ಒಂದು ಮರ್ಯಾದೆಯನ್ನ ಕಾಪಾಡಬೇಕು ಅಂತ ತಾವು ಹೇಳಿದ್ದೀರ, ಅದು ಚರ್ಚೆ ಆಗಿದೆ. ಈಗ ನಾನು ಅದನ್ನೇ ಪ್ರಸ್ತಾವ ಮಾಡಿದ್ದು, ಮಾಧ್ಯಮದಲ್ಲ ಎಲ್ಲ ಬಂದ್ಬಿಟ್ಟಿದೆಯಲ್ಲ, ಇದಕ್ಕೆ ಹೆಂಗೆ ಇದಕ್ಕೆ ಒಂದು ಅಂತ್ಯ ಕೊಡ್ತೀರಾ? ಇದಕ್ಕೆ ಇದಕ್ಕೆ ಬಂದಿರೋದಕ್ಕೆ ಈಗ ಬಂದಿರೋದ್ರ ಮೇಲೆ ಅವ್ರ ಮೇಲೆ ಏನೋ ಕ್ರಮ ನಾವು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಮಾತಾಡಿರೋದೇ ಅವ್ರು ಹೇಳಿರೋದು, ಮಾತಾಡಿರೋದು ಅವ್ರು ಹೇಳಿರೋದು.
ಅಂದ್ರೆ ಹೋಗುವ.
ಈಗ ಬಂದ್ಬಿಟ್ಟಿದೆ, ರಾಜ್ಯಪಾಲರಿಗೆ ಸ್ಪಷ್ಟವಾಗಿ ಇಡೀ ರಾಜ್ಯದಲ್ಲಿ ಎಲ್ಲ ಪತ್ರಿಕೆ ಹೋಗಿದೆ, ಮನೆ ಮನೆಗೂ ತಲುಪಿದೆ, ಅವಮಾನ ಆಗಿದೆ. ಅದಕ್ಕೆ ನಾನು ಲಾ ಮಿನಿಸ್ಟರ್ ಸೇರಿ ಲಾ ಮಿನಿಸ್ಟರ್ಗೆ ನಾನು ಹೇಳ್ದೆ, ನೀವು ನೀವೇ ಫಸ್ಟ್ ಅಪರಾಧಿ ಅಂತ ನೆನ್ನೆನೂ ಮೊನ್ನೆನೂ ಹೇಳ್ದೆ, ನಾನು ಸಿಕ್ಕಿದಾಗೂ ಹೇಳಿದ್ದೀನಿ, ಓಡಿ ಹೋದರು ಅಂತ ಹೇಳಿದ್ದಾರೆ. ಆಮೇಲೆ ನಾನು ಸಮರ್ಥನೆ ಮಾಡಿದ್ದೀನಿ ಅಂತ. ದಯವಿಟ್ಟು ನಾವು ವಿಡಿಯೋ ಆನ್ ಮಾಡಿ, ವಿಡಿಯೋ ಆನ್ ಮಾಡಿ.
ಆಯ್ತು ಮದ,
ಇವಾಗ ನೀವು ತಾವು ರೆಕಾರ್ಡ್ ಇದೆ, ಪೂರ್ತಿ ರೆಕಾರ್ಡ್ ಇದೆ, ಇಲ್ಲಿಂದ ಹೋಗಿರೋದು. ಅವ್ರ ವಯಸ್ಸು ಓಡೋ ಥರ, ಅವ್ರಿಗೆ ಎಂಬತ್ತರ ಮೇಲೆ ಆಗಿದೆ, ಅವ್ರಿಗೆ ಎಂಬತ್ತರ ಮೇಲೆ ಆಗಿದೆ.
ಆಯ್ತು, ಅದನ್ನ ಯಾಕೆ?
ಓಡೋ ವಯಸ್ಸು ಅವ್ರದ್ದು, ಓಡೋ ವಯಸ್ಸು ಅವ್ರದ್ದು, ಓಡಿ ಹೋದರು ಅಂತ ಹೇಳಿದ್ದೀರಾ. ಹಾಕಿ ವಿಡಿಯೋ, ವಿಡಿಯೋ ಹಾಕಿ ಓಡೋಗಿದ್ರೆ ಹೇಳಿ ಅವರು. ಆಮೇಲೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನೇ ಹೇಳಿದೆ ಹೋಗಪ್ಪ ನೋಡ್ಕೋ ಎಲ್ಲ ನೋಡ್ಕೊಳ್ಳಿ ಅಂತ. ಯಾರಿಗೆ ಹೇಳಿದ್ರಿ ನೋಡ್ಕೋ ಅಂತ? ಮುಖ್ಯಮಂತ್ರಿಗಳು ಹರಿಪ್ರಸಾದ್ಗೆ ಹೇಳಿದ್ರು. ಹೋಗಿ ಬೆರಳು ತೋರಿಸಿ ಏಯ್ ಅಂತ ಹೇಳ್ತಾ ಇರೋದು ರೆಕಾರ್ಡ್ ಅಲ್ಲಿ ಇದೆ, ನಮ್ಮ ಹತ್ರ ತೋರಿಸ್ತಾ ಇರೋದು ಇದೆ. ಶರತ್ ಅವರು ಎಲ್ಲ ಶರತ್ ಶರತ್ ಹೋಗಿ ತಡೆ ಮಾಡಿರೋದಿದೆ, ರವಿ ಅವ್ರು ತಡೆ ಮಾಡಿರೋದಿದೆ, ಶರತ್ ಬಚ್ಚೇಗೌಡರು ತಡೆ ಮಾಡಿರೋದಿದೆ, ರೆಕಾರ್ಡ್ ಅಲ್ಲಿ ಇದೆ. ಬೆಳಗ್ಗೆನೂ ನಾನು ನೋಡ್ ಬಂದಿದ್ದೀನಿ. ಯಾರು ಹೇಳ್ಕೊಟ್ರ ಹಂಗಾರೆ? ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ ಹೋಗಿ ನೋಡ್ಕೊಳ್ರಿ ಅಂತ, ಇವ್ರಿಗೆಲ್ಲ ನೋಡ್ಕೊಳ್ರಿ ಅಂತ ಹೇಳ್ಕೊಟ್ರ? ಈಗ ಹರಿಪ್ರಸಾದ್ ಬಟ್ಟೆ ಹರ್ಕೊಂಬಿಟ್ರು. ನೀವು ಆಕ್ಷನ್ನೇ ಇಲ್ಲ. ನೀವು ಇವ್ರ ಬಟ್ಟೆ ಹರ್ಕೊಂಡವ್ರಿಗೆ ವಿಧಾನಸಭೆಯಲ್ಲಿ ಆಕ್ಷನ್ ಏನ್ ಮಾಡ್ಬೇಕಲ್ಲ, ನೀವೇನ್ ಮಾಡಿದೀರ ಆಕ್ಷನ್? ಒಬ್ಬ ಸದಸ್ಯನಿಗೆ ಬಟ್ಟೆ ಹರಿದೋದ್ರೆ ನೀವು ಅವ್ರನ್ನ ಪ್ರೊಟೆಕ್ಷನ್ ಏನ್ ಮಾಡಿದೀರಾ? ಅವ್ರು ಹೇಳ್ತಾ ಇದಾರೆ ಬಿಜೆಪಿ ಅವರು ಹರಿದು ಹಾಕಿದ್ರು ಅಂತ. ವಿಡಿಯೋ ತರ್ಸಿ ನೋಡಿ ಬಿಜೆಪಿ ಅವ್ರು ಯಾರಿದ್ದಾರೆ ಅಂತ. ಒಬ್ಬರು ತೋರಿಸಿ ಅಲ್ಲಿ, ಒಬ್ಬ ಒಬ್ರು ನಾವ್ಯಾರು ಒಂದು ಒಬ್ಬರು ಸೀಟ್ ಬಿಟ್ಟವರು ಹೋಗಿಲ್ಲ ನಾವ್ಯಾರನ್ನು.
ಪೊಲೀಸ್ನವರೆಲ್ಲ ಬಿಜೆಪಿಯವರ?
ಅರ್ಧವ್ರು ಯಾರು ಇವಾಗ? ಇಷ್ಟೆಲ್ಲ ಅನಾಹುತ ಆಗಿದ್ರು ಕೂಡ ಪದೇ ಪದೇ ಲಾ ಮಿನಿಸ್ಟರ್ ಅವರು, ಮುಖ್ಯಮಂತ್ರಿ ನಾವೇನು ಅಗೌರವ ಮಾಡಿಲ್ಲ ಅಗೌರವ ಮಾಡಿಲ್ಲ ಅಂತ ಹೇಳ್ತಾರೆ. ಇದು ಸರಿನಾ? ಇದು ಅಗೌರವ ಆಗಿರೋದು ಎಲ್ಲ ಪತ್ರಿಕೆಯಲ್ಲಿ ಜಗಜ್ಜಾಹೀರಾತ ಆಗ್ಬಿಟ್ಟಿದೆ.
ಗೌರವ ಅಂದ್ರೆ ಏನು? ರಾಜ್ಯಪಾಲರಿಗೆ ಗೌರವ ಅಂತ ಹೇಳೋದು. ಮತ್ತೆ ಪೊನ್ನಣ್ಣ ಅವರು ಮುಖ್ಯಮಂತ್ರಿಗಳು ಇರ್ಲಿಲ್ಲ ನಾನು ಓದ್ಬೇಕಾದ್ರೆ. ಮುಖ್ಯ ಪೊನ್ನಣ್ಣ ಅವ್ರು ಏನ್ ಮಾತಾಡಿದ್ದಾರೆ? ಇದು ಅವ್ರು ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರಿಗೆ ಯಾಕೆ ಅಷ್ಟು ಆತಂಕ, ಯಾಕೆ ಅಷ್ಟು ಭಯ ಇಲ್ಲಿ ಬರಕ್ಕೆ ರಾಜ್ಯಪಾಲರಿಗೆ? ಸರಿ, ನಾನು ನೀವೇ ಹೇಳಿ, ಭಯದಿಂದ ಬಂದಿದ್ರೆ ಇದೇನಾದ್ರೆ ಇದು ಸಭೆ ಏನಕ್ಕೆ ನಡೆಸ್ಬೇಕು ನಾವು? ಭಯ ಭಯದಿಂದ ಬರಕ್ಕೇನು ಇದು ಏನು ನಾವು ಹೇಳ್ಬಾರ್ದು ಆ ಪದಗಳನ್ನ. ತಾಣನ ಇದೆ ಯಾವ್ದಾರ? ಇಲ್ಲಿ ಗನ್ನಿಟ್ಕೊಂಡು ಯಾರನ್ನ ನಿಂತ್ಕೊಂಡಿದಾರ? ಏನು ಇಲ್ಲ. ನೀವು ಇಷ್ಟೆಲ್ಲ ಆಗಿ ಅವ್ರಿಗೆ ಅವಮಾನ ಮಾಡಿಬಿಟ್ಟು ಒಂದು ಸ ಒಂದು ಕ್ಷಮಾಪಣೆ ಕೇಳಕ್ಕೆ ನಿಮ್ಗೆ ಸರ್ಕಾರಕ್ಕೆ ಆಗಿಲ್ಲ ಇದುವರೆಗೂ ಅಂತ ಹೇಳಿದ್ರೆ ಇದನ್ನ ಸದನ ಅಂತ ಹೇಳ್ಬೇಕಾ? ಬಂದ್ಬಿಟ್ಟಿದೆ ಎಲ್ಲ ಇದ್ ಕಡೆನು. ಅದಕ್ಕೆ ನಾವು ನಿರ್ಣಯ ಮಾಡಿ ದಯವಿಟ್ಟು ನೀವು ಕೇಂದ್ರ, ನಾನು ನೋಡಿದೆ ಕೇಂದ್ರ ಸರ್ಕಾರದಾಗೆ ಇದುವರೆಗೂ ಇಪ್ಪತ್ತೈದು ಎಷ್ಟೋ ಮಾಡಿದ್ದಾರೆ ಏನು ಖಂಡಿಸುವ ನಿರ್ಣಯಗಳು ಕೇಂದ್ರ ಸರ್ಕಾರದ. ವಿಷ ಅದ್ ಬೇಡ, ಎಲ್ಲೋನ ಹೋಗ್ಲಿ, ಇದು ಬೇಡ, ವಿಷಾದ ಮಾಡಿ, ಆಗಿರೋ ಘಟನೆ ಬಗ್ಗೆ ವಿಷಾದ ವ್ಯಕ್ತ ಮಾಡಿ ನೀವು, ಸರ್ಕಾರ ಹಿಂಗಾಗಿದೆ ವಿಷಾದ ಅಂತೇಳಿ. ಅಂದ್ರೆ ನಾವು ಗವರ್ನರ್ನವ್ರನ್ನ ಮೊದಲ ಪ್ರಜೆ ಅಂತ ಹೇಳ್ತೀರಿ, ನಾವು ಇಲ್ಲಿ ಮಾಡಿದ್ದ ಬಿಲ್ಲುಗಳನ್ನೆಲ್ಲ ಅಲ್ಲಿ ಪಾಸ್ ಆಗ್ಬೇಕು, ಅವ್ರ ಆದೇಶದ ಮೇಲೇನೆ ಎಲ್ಲ ಹೋಗುವಂಥದ್ದು ತಮಗೂ ಗೊತ್ತಿದೆ. ಇಷ್ಟೆಲ್ಲ ಇದ್ರೂ ಕೂಡ ಅವ್ರನ್ನ ಇಲ್ಲ ಈ ಒಂದು ವೇದಿಕೆ ಮೇಲೆ ಅಲ್ಲಿ ಕೂತರ್ಸಿ, ತಮ್ಮ ಸ್ಥಾನದಲ್ಲಿ ಕೂತರ್ಸಿ, ಅವರ ಹೋಗ್ಬೇಕಾದ್ರೆ ಓಡೋದ್ರು ಅಂತೇಳಿ, ಅವ್ರ ಭಯದಿಂದ ಬಂದ್ರು ಅಂತೇಳಿ, ಅವ್ರಿಗೆ ಕಾನೂನು ಅಡಿಯಲ್ಲಿ ಅವ್ರಿಗೆ ಅವಕಾಶ ಇಲ್ಲ ಅಂತೇಳಿ ಅವ್ರನ್ನ ತಡೆಯುವಂತ ಪ್ರಯತ್ನ ಮಾಡಿದ್ರು, ಯಾರು ಅವರ ಸಹಾಯಕ್ಕೆ ಹೋಗ್ಲಿಲ್ಲ. ಇಷ್ಟೆಲ್ಲ ಅನಾಹುತ ಆದ್ರೂ ಕೂಡ ಸರ್ಕಾರ ಆಗಿರೋದು ತಪ್ಪು ಅಂತ ಅನ್ ಅನ್ಸ್ಲೇ ಇಲ್ಲಲ್ಲ ಸರ್ಕಾರಕ್ಕೆ. ಇಷ್ಟಾದ್ರೂ ಕೂಡ ಆ ವಂದನಾ ನಿರ್ಣಯವನೋ ಖಂಡನಾ ನಿರ್ಣಯನೋ ಅಂತ ಬಂದಿದೆ ಪತ್ರಿಕೆಯಲ್ಲಿ. ನಾವು ತಾವೇನ್ ಮಾಡಿದಿರ ಈಗ? ಈಗ ಬಂದ್ಬಿಟ್ಟಿದೆ ಪತ್ರಿಕೆಯಲ್ಲಿ ವಂದನಾ. ಈಗ ಏನ್ ನಮಗೂ ಅರ್ಥ ಆಗ್ತಾ ಇಲ್ಲ, ಇದು ವಂದನಾ ನಿರ್ಣಯನೋ ಖಂಡನಾ ನಿರ್ಣಯ. ಆ ಕಡೆಯವರೆಲ್ಲ ಖಂಡನಾ ನಿರ್ಣಯ ಮಾಡ್ತಾವ್ರೆ. ನಾನು ನೋಡಿದೆ, ಎಲ್ಲರೂ ಮಾತಾಡಿದವರೆಲ್ಲರೂ ಕೂಡ ರಾಜ್ಯಪಾಲರಿಗೆ ಅಗೌರವ ಮಾಡಿದ್ದಾರೆ, ಖಂಡನೆ ಮಾಡಿದ್ದಾರೆ, ಸರಿ ಇಲ್ಲ ರಾಜ್ಯಪಾಲರ ನಡೆನೆ ಅಂತ ಎಲ್ಲ ಇಬ್ಬರು ಮಾತಾಡಿದ್ದಾರೆ. ಇಬ್ರು ಇನ್ನೆಷ್ಟು ಹತ್ತು ಜನ ಮಾತಾಡ್ತಾರೋ ಎಲ್ಲರೂ ಅದೇ ಮಾತಾಡೋದು, ಅಲ್ಲೇರೇ ಮಾತಾಡೋದು. ಮತ್ತೆ ನೀವು ಪದೇ ಪದೇ ನೆನ್ನೆನು ಪ್ರಸ್ತಾವ ಮಾಡ್ತಾ ಇದ್ರು, ಯಾರು ಆ ಯಾರು ಪ್ರದೀಪ್ ಹಾ ಮಾತಾಡ್ತಾ ಇದ್ರು ಗಾಂಧೀಜಿಗೆ ಅವಮಾನ ಅಂತೇಳಿ. ಸದನದಲ್ಲಿ ಅದೆಲ್ಲ ಯಾಕೆ ಹೇಳ್ಬೇಕು? ಆಚೆ ಕಡೆ ಹೇಳ್ಕೊಳ್ಳಿ, ನೀವೇನ್ ಬೇಕೋ ನೆನ್ನೆ ಮಾಡಿದ್ರಿ ಧರಣಿ ಹೇಳಿ ಆಚೆ ಕಡೆ. ಗಾಂಧೀಜಿಗೆ ಅವಮಾನ ಮಾಡಿದ್ರಿ, ನರೇಗಾ ತೆಗೆದಾಕಿದ್ರಿ ಹೇಳಿ ಆಚೆ ಕಡೆ ಭಾಷಣ ಮಾಡಿ, ನಮ್ದೇನೋ ಅಭ್ಯಂತರ ಇಲ್ಲ. ಇಲ್ಲಿ ಈ ಸದನದಲ್ಲಿ ಬಂದು ನೀವು ಗಾಂಧೀಜಿಗೆ ಅವಮಾನ ಮಾಡಿದ್ರಿ ಅಂತ ಹೆಂಗೆ ಹೇಳ್ತೀರಾ ನೀವು? ಹೆಸರು ತಗೊಂಡು ಅದನ್ನು
ಅಲ್ಲ, ಹೆಸರು ತೆಗೆದು ಹಾಕಿ ಮಾಡಿದ್ರ ಹೆಸರು ತೆಗೆದು ಹಾಕಿಲ್ವಾ?
ಅಲ್ಲಿ ಹೆಸರು ತೆಗೆದಾಕಿದ್ರೆ ಅಗೌರವ ಇಲ್ಲ ಅಂತಂದ್ರೆ ಇನ್ನೇನಂತ ಹೇಳಕ್
One second,
ಆಮೇಲೆ ಅಧ್ಯಕ್ಷರೇ, ಇವರು ಗಾಂಧೀಜಿಗೆ ಪರಮ ಭಕ್ತ ಪರಮ ಭಕ್ತರು ಅಂತ ಹೇಳೋದಾದ್ರೆ, ಇವರು
ಸಾಧ್ಯ ಅದ್ರಲ್ಲಿ? ರಾಜಕೀಯನ ಅದು?
ಹೌದ್ರಿ, ಯೋಜನೆಯಲ್ಲಿ ಹೆಸರು ಯಾಕ್ರಿ ಕೈ ಬಿಟ್ರು?
ಪರಮ ಭಕ್ತರು ಅನ್ನೋದಾದ್ರೆ
ಯಾಕೆ ಕೈ ಬಿಟ್ರು ಅದ್ ಕೇಳ್ತೀವಿ.
ಇವತ್ತು
ಗಾಂಧೀಜಿ ಅವಮರ್ಯಾದೆ ಅಂತ. ಹಾ,
ಆ ಏನು ಆ ಲೈಸೆನ್ಸ್ಗಳು
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಕೂತ್ಕೊಳ್ಳಿ.
one second.
ಸಮಿ ಆ ನಮ್ಮ ಪದೇ ಪದೇ ನಾವ್ ಯಾ
ವಿಶ್ವನಾಥ್, ಸುರೇಶ್ ಅವ್ರೆ, ಸುರೇಶ್
ಏ
ಯಾವ ಪಕ್ಷಕ್ಕೆ ಹೋದ
ನಿಮ್ಗೆ ಅರ್ಥ ಆಗಲ್ಲ ಶಿವಲಿಂಗೇಗೌಡ್ರೆ, ಕೂತ್ಕೊಳ್ರಿ.
ಪ್ರಜಾಪ್ರಭುತ್ವ ಇದು. ಏ ನಾಳೆ ಎಲ್ಲಿ ಬೇಕಾದ್ರೂ ಓದ್ತೀನಿ ನಾನು, ನೀವ್ ಯಾವಂದ್ರಿ
ಅದು
ಆಯ್ತಪ್ಪ, ಕೂತ್ಕೊಳ್ಳಿ ಇಲ್ಲಿ.
ಕೇಳಕ್ಕೆ?
ನಿಮ್ಗೆ ಅರ್ಥ ಆಗಲ್ಲ ಅದು
ಯಾವನಾದ್ರೂ ಯಾಕ್ರಿ ಕೇಳ್ತೀರಾ?
ಆಯ್ತು ಶಿವಲಿಂಗ ಅವ್ರೆ,
ಶಿವಲಿಂಗೇಗೌಡ್ರೆ, ಕೂತ್ಕೊಳ್ಳಿ.
ಏಯ್, ಅದು ನನ್ನ ಸ್ವತಂತ್ರ, ನನ್ನ ಸ್ವತಂತ್ರ.
ನಿಮ್ಗೆ ಅರ್ಥ ಆಗಲ್ಲ.
ನಾನು ಎಲ್ಲಿ ಬೇಕಾದ್ರೂ ಓದ್ತೀನಿ. ಇಲ್ಲೆಲ್ಲ ಹರಿಶ್ಚಂದ್ರ ಕೂತಿದ್ದೀರಾ?
ಹೋಗ್.
ಜಾಸ್ತಿ ಮಾತಾಡಿದ್ರೆ ಮಂತ್ರಿ ಕೊಡ್ತಾರೆ ಈಗ.
ಯಾವ ಪಕ್ಷದಿಂದ ಬಂದಿದ್ದೀರಿ ಅಂತ ಹೇಳ್ಬೇಕ ಪಟ್ಟಿಯ? ಏಯ್, ಸೋಮ್ನೆ ಗೌರವದಿಂದ ಇರೋದ್ ಕಲ್ತ್ಕೊಳ್ಳಿ, ಮಾ ಮರ್ಯಾದೆ ಇಟ್ಕೊಂಡು ಇರೋದ್ ಕಲ್ತ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ ಸರ್.
ಎಂತದ್ರಿ ಮಾತಾಡ್ತೀರಲ್ಲ?
ನೀವು ಏನ್ ನಿಮ್ಗೆ ಬಾರಿ ಮಹಾ ಮರ್ಯಾದೆ ಐತೆ ನಿಮ್ಗೆ, ಬಹಳ ಮರ್ಯಾದೆ ಐತೆ ನಿಮ್ಗೆ.
ಶಿವಲಿಂಗ ಅವ್ರೆ,
ಯಾವ ಪಕ್ಷಕ್ಕಾರ ಓದ್ತೀನಿ,
ಏ ಕುಲ್ಲ ಏ ಕುಲ್ಲ
ಹೋಗ್ರಿ ನಿಮ್ ಮರ್ಯಾದೆ.
ಪ್ರಜಾಪ್ರಭುತ್ವದಲ್ಲಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅವಕಾಶ ಇದೆ, ನಾನು ಓದ್ತೀನಿ.
ಕೂತ್ಕೊಳ್ಳಪ್ಪ, ಮಾತು ಅವ್ರು ಮಾತು ಕಂಪ್ಲೀಟ್ ಮಾಡ್ಲಿ.
ನೀವ್ಯಾವ ಕೇಳಕ್ಕೆ?
ಎದ್ದೋಳಲ್ಲ ಯಾಕೋ
ಆ ಪ್ರತಿಪಕ್ಷ ಮಾತಾಡಿ, ಮಾತಾಡಿ, ನೀವು ಮಾತಾಡಿ,
ನನ್ನ ಇಷ್ಟ ಅದು.
ಅದು
ನೀವು ಮಾತಾಡಿ,
ಶಿವಲಿಂಗೇಗೌಡ್ರೆ, ಇನ್ ನೆಕ್ಸ್ಟ್
ಅವಶ್ಯಕತೆನೇ ಇಲ್ಲ ಎದ್ರು.
ಕೂತ್ಕೊಳ್ತಾರೆ.
ಯಾವ ಪಾರ್ಟಿಗೆ ಹೋಗ್ತೀರಾ?
ನೀವು ಕಂಟಿನ್ಯೂ ಮಾಡಿ, ನೀವು ಕಂಟಿನ್ಯೂ, ಅವ್ರು ಕೂತ್ಕೊಳ್ತಾರೆ, ನೀವು ಕಂಟಿನ್ಯೂ ಮಾಡಿ.
ಇನ್ ನೆಕ್ಸ್ಟ್ ಯಾವ ಪಾರ್ಟಿಗೆ ಹೋಗ್ತೀರಾ ಹೇಳ? ಯಾವ ಪಾರ್ಟಿಗೆ? ಜೆ ಡಿ ಎಸ್ ಇಂದ ಕಾಂಗ್ರೆಸ್ಗೆ ಹೋದ್ರಿ, ಇನ್ಯಾವ್ದಕ್ಕೆ ಹೋಗ್ತೀರಾ ಹೇಳಿ?
ವೇದ, ನೀವು ಕಂಟಿನ್ಯೂ ಮಾಡಿ, ಕೂತ್ಕೊಳ್ತಾರೆ.
ಅಲ್ಲ, ಶಿವಲಿಂಗೇಗೌಡ್ರಿಗೆ ಸುಮ್ನಿರ ಅಂತ ಹೇಳಿ ಇವತ್ತು ವಿರೋಧ ಪಕ್ಷದ ನಾಯಕರು ಮಾತಾಡ್ಬೇಕಾದ್ರೆ ಈಗ ನ- ಮಧ್ಯೆ ಮಧ್ಯೆ ಎದ್ದು ನಿಂತಾರೆ ಹೆಂಗ?
ಆಯ್ತಪ್ಪ, ಆಯ್ತು, ಬೆಲ್ಲದು ಕೂತ್ಕೊಳ್ಳೋರು ಮಾತಾಡ್ತಾರೆ.
ಅಲ್ಲ, ಅವ್ರು ಶಿವಲಿಂಗೇಗೌಡ್ರಿಗೆ ಹೇಳ್ರಿ ನೀವು.
ನನ್ಗೆ ಗೊತ್ತಿದೆ ಯಾವ ಯಾವ ಸ್ವಿಚಲ್ಲಿ ಹಾಕ್ಬೇಕಂತ. ನೀವು ಕೂತ್ಕೊಳ್ಳಿ, ನೀವು ಮಾತಾಡಿ, ನೀವು ಮಾತಾಡಿ.
ಅಲ್ಲ, ಶಿವಲಿಂಗೇಗೌಡ್ರಿಗೆ ಹೇಳ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ಗಾಂಧೀಜಿ ಬಗ್ಗೆ ಮಾತಾಡಿದ್ರು. ಆ ನಿನ್ನೆ ಅವರು ಅವರ ರ್ಯಾಲಿ ಮಾಡಿದ್ದಾರೆ, ಮಾಡ್ಕಂಡ್ಲಿ, ನಮ್ದೇನು ಅಭ್ಯ ಅಭ್ಯಂತರ ಇಲ್ಲ. ರ್ಯಾಲಿ ಮಾಡಿದ್ದಾರೆ, ಟ್ರಾಫಿಕ್ ಎಲ್ಲ ತೊಂದರೆ ಆಗಿದೆ, ಅದೆಲ್ಲ ಬಂದಿದೆ ಪತ್ರಿಕೆ, ನಾನೇನು ಅಬ್ಜೆಕ್ಷನ್ ಮಾಡಲ್ಲ. ಅಲ್ಲಿ ತಮಗೂ ಗೊತ್ತಿದೆ, ತಾವನ್ನು ಕೂಡ ನಿಮ್ಮ ಸೆಕ್ರೆಟರಿ ಅವ್ರನ್ನೆಲ್ಲ ಕೇಳಿ, ವಿಧಾನಸಭೆ ನಡಿಬೇಕಾದ್ರೆ, ವಿಧಾನಸಭಾ ಅಧಿವೇಶನ ನಡಿಬೇಕಾದ್ರೆ ಯಾವುದೇ ಘೋಷಣೆಗಳನ್ನ, ಸರ್ಕಾರದ ಘೋಷಣೆಗಳನ್ನ ಮಾಡಬಾರದು ಅಂತ ಹೇಳಿದ್ದಾರೆ. ಮಾಡಬಾರ್ದು ಅಲ್ಲ ಸುರೇಶ್ ಕುಮಾರ್, ಹೊರಗಡೆ ಮಾಡಬಾರ್ದು ಅಂತ. ನಿನ್ನೆ ಅವರು ಗಾಂಧಿ ಹೆಸರನ್ನ ನಾವು ಎಲ್ಲ ಗ್ರಾಮ ಪಂಚಾಯತಿಗೂ ಇಡ್ತೀನಿ ಅಂತ ಹೇಳಿದ್ದಾರೆ. ಇದು ಸರಿನಾ ಸುರೇಶ್ ಕುಮಾರ್ ಅವರೇ? ನೀವು ಹೇಳಿ ಹೇಳು, ಇಲ್ಲಿ ಹೇಳ್ಬೇಕಾಯ್ತು, ಇಲ್ಲಿ ಹೇಳ್ಬೇಕಾಯ್ತು. ಇದು ಉಲ್ಲಂಘನೆ ಅಲ್ವಾ ಇದು ಸರ್ಕಾರದ್ದು? ಎಚ್ ಕೆ ಪಾಟೀಲ್ ರವರೇ, ಹೇಳಕ್ ಅಧಿಕಾರ ಇದೆ ಆಚೆ ಕಡೆ ನಿಮಗೆ.
ನೀವು ಮಹಾತ್ಮ ಗಾಂಧಿ ಅವ್ರ ಹೆಸರು ತೆಗೆದ್ರಿ, ನಾವು ಹೆಸರು ಇಡ್ಬೇಕಂತ ನಾವು ಮುಖ್ಯಮಂತ್ರಿಗಳ ತೀರ್ಮಾನ ತಗೊಂಡ್ರ ಅದು ಒಳ್ಳೆ ಡಿಸಿಷನ್.
ಸದನ ನಡಿಬೇಕಾದ್ರೆ ಸರ್ಕಾರದ ಪಾಲಿಸಿಯನ್ನ ನೀವು ಹೊರಗಡೆ ನೀವು ಹೆಂಗ್ ಹೇಳ್ತೀರಾ?
ಹಾ.
ನೀವು ಯಾವ ಕಾನೂನು ಅಡಿಯಲ್ಲಿ ಹೇಳ್ತೀರಾ? ನೀವೆಲ್ಲ ಕಾನೂನು ಎಲ್ಲ ಹೇಳಿದ್ರಲ್ಲ ಇಷ್ಟೊತ್ತು, ಯಾ ಹೆಂಗಿಟ್ರಿ ಅದನ್ನ ಹೆಸರನ್ನ ಅನೌನ್ಸ್ ಮಾಡಿದ್ರು? ಮುಖ್ಯಮಂತ್ರಿನೇ ಅನೌನ್ಸ್ ಮಾಡಿದ್ದಾರೆ.